ಆದ್ರೂ ಯಾಕೆ ಬಂದಿಲ್ಲ? ಆದ್ಯಾ, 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 ಆದ್ಯಾ. ರಾಮಣ್ಣವ್ರೆ, ದಾರಿಲಿ ಬರುವಾಗ ನನ್ ಮಗಳನ್ನೇನಾದ್ರೂ ನೋಡಿದ್ರ ನೀವು?
ಇಲ್ಲ, ಯಾಕೆ ಮನೆ ಬಂದ್ಬಿಟ್ಟಿಲ್ವಾ ಇನ್ನು? ಅವಳು ಹಾದಿಯಲ್ಲಿ ಎಲ್ಲಾರಿದ್ರೆ ನಾ ಕಳ್ಸ್ಕೊಡ್ತೇನೆ ಮನೆಗೆ.
ಸರಿ ರಾಮಣ್ಣವ್ರೆ. ಛೇ, ಮಗು ಸ್ಕೂಲ್ ಅನ್ಬಿಟ್ಟು ಇಷ್ಟೊತ್ತಾದ್ರೂ ಎಲ್ಲ ಹೋಗಿರ್ಬೋದು. ಕಾಡಿನ ದಾರಿ ಬೇರೆ, ಕಾಡು ಪ್ರಾಣಿಗಳು ಛೆ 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 ದಿನ ಓಡಾಡ್ತಾ ಇರೋ ಜಾಗ. ಯಾವ್ದಾದ್ರೂ ಗೆಳತಿ ಮನೆಗೆ ಆಟ ಆಡೋದಕ್ಕೆ ಹೋಗಿರ್ಬೋದು. ಯಾವತ್ತೂ ಹೋದ್ಲುಳ್ಳಲ್ಲ. ಇಲ್ಲ, ಯಾರಾದ್ರೂ ದುರುಳರು ಕಾಡಿನಲ್ಲಿ ನಾನು ಆದ್ಯಾ, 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 ಆದ್ಯಾ. ಇದು ನಮ್ಮ ಆದ್ಯಾಳ ಬ್ಯಾಗ್ ಅಲ್ವಾ? ಆದ್ಯಾ, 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 ಏನಾಯ್ತಮ್ಮ? ಆದ್ಯಾ, ಯಾರಮ್ಮ ಯಾರಮ್ಮ ನಿನ್ನನ್ನು ಮಾಡಿದವರು? ಆದ್ಯಾ, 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 ಅಯ್ಯೋ, ಏನು ಅರಿಯದ ಮುದ್ದು ಬಾಲೆ ಅಂತ ಈ ರೀತಿ ಮಾಡಿದ್ರೆ ಪಾಪಿಗಳೇ. ಆದ್ಯಾ, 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 ಅಯ್ಯೋ, ಏನು ಅರಿಯದ ಏನು ಅರಿಯದ ಪ್ರಪಂಚವಲ್ಲ.
ಅರಿಯದ ಹಸು ಕೂಸು ಕಂಡ್ರು. ಹಸು ಕೂಸಿನ ಬಾಳಲ್ಲಿ ಚಿತ್ರ ಚಿತ್ರ ಬಂದಾಗ ಮಾಡ್ಬಿಟ್ರು. ಆದ್ಯ, ಏನೇನೋ ಕನಸುಗಳನ್ನ ಕಟ್ಟಿದ್ದೆ. ಆ ಕನಸಿನ ಗೋಪುರವನ್ನ ಚಿತ್ರ ಚಿತ್ರ ಮಾಡ್ಬಿಟ್ರ. ಆದ್ಯ, ಮಾತಾಡಮ್ಮ ಆದ್ಯ, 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 ಮಾತಾಡಮ್ಮ ಆದ್ಯ, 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 ಮಾತಾಡಮ್ಮ ಆದ್ಯ, ಮಾತಾಡಮ್ಮ ಆದ್ಯ. ಆದ್ಯ, ಆದ್ಯ, ರಾಧಿಕಾ, ರಾಧಿಕಾ, ರಾಧಿಕಾ!
ಆದ್ಯ, ಯಾಕಮ್ಮ ಮಲಗಿದ್ಯಾ? ರೀ, ಆದ್ಯನೇ ಕೆತ್ಕೊಂಡಿದ್ರೆ ಇಳಿಸಿ ಕೆಳಗೆ. ಆದ್ಯ, ಇಳಿಯಮ್ಮ.
ಇನ್ನೆಲ್ಲಿ ಆದ್ಯ ರಾಧಿಕಾ? ಇಲ್ಲಿ ಎಲ್ಲಿ ಬರ್ತಾಳೆ ನಮ್ಮ ಮಗಳು?
ನಮ್ಮ ಮಗಳು ಆದ್ಯ.
ಯಾರೋ ದುಷ್ಕರ್ಮಿಗಳು ಅವಳನ್ನ ಅತ್ಯಾಚಾರ ಮಾಡ್ಬಿಟ್ರು ಕಣೆ.
ಇಲ್ಲ! ಆದ್ಯ! ಇಲ್ಲ! ರೀ, ನೀವು ಸುಳ್ಳು ಹೇಳ್ತಾ ಇದ್ದೀರಾ? ನಿಜ ಹೇಳಿ, ಏನಾಯ್ತು ಅಂತ? ಸುಳ್ಳು! ಸುಳ್ಳು!
ಏನಿದೆ ರಾಧಿಕಾ?
ಯಾರೋ ದುಷ್ಕರ್ಮಿಗಳು ಅತ್ಯಾಚಾರ ಮಾಡಿ ನನ್ನ ಮಗಳ ಬಾಳನ್ನೇ ಸರ್ವನಾಶ ಮಾಡ್ಬಿಟ್ರು ಕಣೆ, ಸರ್ವನಾಶ ಮಾಡ್ಬಿಟ್ರು.
ನನ್ನ ಎರಡು ಯಾವ ರೀತಿ ಮಾಡಿಬಿಟ್ಟಿದ್ದಾರೆ.
ರಾಧಿಕಾ, ಹುಟ್ಟಬಾರ್ದು ಕಣೆ, ಹುಟ್ಟಬಾರ್ದು. ಈ ಪಾಪಿ ಸಮಾಜದಲ್ಲಿ ಯಾಕೆ ಹುಟ್ಟಬಾರ್ದು ರಾಧಿಕಾ?
ನಿತ್ಯವೂ ಪೂಜೆ ಪುರಸ್ಕಾರ ತುಪ್ಪದ ದೀಪ ಹಚ್ಚಿ ನನ್ನ ಬಾಳು, ನನ್ನ ಸಂಸಾರ ಇರ್ಲಿ ಅಂತ ಬೇಡ್ಕೊಂಡ್ರೆ ಬಡಬರೋದು ನಮಗೆ ಈ ಕುಡಿಯನ್ನು ಒಂದು ಕೈಲಿ ಕೊಟ್ಟು ನನ್ನ ಮಗಳನ್ನ ಕಸ್ಕೊಂಡ್ಬಿಟ್ಟಲ್ಲ. ನನ್ನ ಮಗಳು ಬೇಕು.
ರಾಧಿಕಾ, ರಾಧಿಕಾ, ನಾವು ಪೂಜಿಸೋದು ದೇವರನ್ನೆಲ್ಲ ರಾಧಿಕಾ, ಗುಡಿಯಲ್ಲೇ ಕಲ್ಲಾಗಿ ಕುಳಿತಿರೋ ಶಿಲೆಯನ್ನ. ಮದುವೆಯಾಗಿ ಐದು ವರ್ಷ ಆಯ್ತು. ಅವಳೇ ಕೊಟ್ಟ ಕಾಣಿಕೆ ಅಂತ ತಿಳಿದು ಜೋಪಾನವಾಗಿ ಬೆಳೆಸಿದ್ದಕ್ಕೆ ಆ ದೇವರು ನನ್ನ ಮಗಳನ್ನ ಕಿತ್ಕೊಂಡ್ಬಿಟ್ಟ ರಾಧಿಕಾ, ಕಿತ್ಕೊಂಡ್ಬಿಟ್ಟ. ರಾಧಿಕಾ, ಈ ಸಮಾಜದಲ್ಲಿ ಬಡವರಾಗಿ ಹುಟ್ಟಬಾರ್ದು ರಾಧಿಕಾ, ಬಡವರಾಗಿ ಹುಟ್ಟಬಾರ್ದು ರಾಧಿಕಾ. ಮಗಳೇ ರಾಧಿಕಾ.
ಇದೆಂತ ಘೋರ ಘಟನೆ ರೀ! ಯಾರಿಗೆ ಯಾವ ಅನ್ಯಾಯ ಎಸಗಿತೆ ಅಂತ ನನ್ನ ಕರುಳ ಕುಡಿಯಲು ಈ ರೀತಿ ಮಾಡಿಸಿದ್ಯಾ? ಒಂದು ಕೈಯಲ್ಲಿ ಮಗುವನ್ನು ಕೊಟ್ಟು ಮತ್ತೊಂದು ಕೈಯಲ್ಲಿ ಕಸ್ಕೊಂಡಂತ ಆ ದೇವ್ರ ಈ ಜಗತ್ತಲ್ಲಿ ದೇವರೇ ಇಲ್ಲ, ದೇವರೆಲ್ಲ ಕಲ್ಲು.
ಸುಳ್ಳು. ಆ ಮಹಾದೇವ ಇರೋರೇ ಸುಳ್ಳು. ಆ ದೇವರು ಬೇಕಾಗಿಲ್ಲ, ಕಿತ್ತು ಬಿಸಾಕ್ತೀನಿ.
Mister Arun, you are under arrest.
ನನ್ನನ್ನು ಅರೆಸ್ಟ್ ಮಾಡ್ತಿದ್ದೀರ? ನಾನು ಏನ್ ಮಾಡಿದೆ ಸರ್? ನಾನು ಏನ್ ತಪ್ಪು ಮಾಡಿದೆ ಅಂತ ನನ್ನನ್ನು ಅರೆಸ್ಟ್ ಮಾಡ್ತಿದ್ದೀರ ಸರ್? ಏನ್ ತಪ್ಪು ಮಾಡಿದೆ ಅಂತ ಅರೆಸ್ಟ್ ಮಾಡ್ತಿದ್ದೀರ? ಯಾರೋ ದುಷ್ಕರ್ಮಿಗಳು ಕಾಡಿನ ದಾರಿಯಲ್ಲಿ ನಮ್ಮ ಮುದ್ದಾದ ಮಗಳನ್ನ ಅತ್ಯಾಚಾರ ಮಾಡಿ ಶವ ಸಂಸ್ಕಾರ ಹೇಗೆ ಮಾಡಬೇಕು?
ನೋಡಿ ಅರುಣ್,
ಸರ್, ನಾನ್ ಮಾಡಿರೋ ತಪ್ಪಾದ್ರೂ ಏನು ಹೇಳಿ ಸರ್? ನಾನ್ ಮಾಡಿರೋ ತಪ್ಪಾದ್ರೂ ಏನು ಹೇಳಿ ಸರ್?
ನೋಡಿ ಅರುಣ್, ನಿಮ್ಮ ಮನೆಯಲ್ಲಿ ನಡೆದಿರುವ ಈ ಕಾರ್ಯಕ್ಕೆ ನೀವೇ ಕಾರಣ ಎಂದು ನಮ್ಮ ಸ್ಟೇಷನ್ಗೆ ಯಾರೋ ಕಾಲ್ ಮಾಡಿ ತಿಳಿಸಿದ್ದಾರೆ.
ನೋ, ಇಲ್ಲ ಸರ್, ಇಲ್ಲ. ನನ್ನ ಮಗಳ ಕೊಲೆಗೆ ನಾನ್ ಕಾರಣನೇ ಇಲ್ಲ ಸರ್, ಇಲ್ಲ.
ಏನ್ರಿ ಸರ್ ಇದೆಲ್ಲ? ನಮ್ಮ ಮನೆ ನೋಡಿದ್ರೆ ನಮ್ಮ ಮಗಳ ಅತ್ಯಾಚಾರ ನಡೆದು ಹೋಗ್ಬಿಟ್ಟಿದೆ. ಆದ್ರೆ ಯಾರು ಮಾಡಿರೋರು ಏನ್ ಕತೆ ಅಂತ ಕಣ್ಣು ಹಿಡಿದು ಶಿಕ್ಷೆ ಕೊಡೋದ್ಬಿಟ್ಟು ನಮ್ಮ ಮನೆಗೆ ಬಂದು ಇವರನ್ನ ತಪ್ಪಿತಸ್ಥರಾಗಿ ನೋಡ್ತಾ ಇದ್ರಲ್ಲ, ಮನುಷ್ಯರ ನೀವೆಲ್ಲ ಮನುಷ್ಯರ?
ನೋಡಿ, ನಿಮ್ಮ ಮನೆಯಲ್ಲಿ ನಡೆದಿರುವುದು ಅತ್ಯಾಚಾರ. ಅದಕ್ಕೆ ನಿಮ್ಮ ಮನಸ್ಸಿನ ನೋವು ನನ್ಗೆ ಅರ್ಥ ಆಗತ್ತೆ. ಆದ್ರೆ ಇದಕ್ಕೆಲ್ಲ ಕಾರಣ ಏನು ಎತ್ತ ಎಂಬುದು ಕೂಡ ನಮ್ಗೆ ಸರಿಯಾಗಿ ತಿಳಿಯಲಿಲ್ಲ. ಆದ್ರೂ ನಿಮ್ಮ ಮನೆಯಲ್ಲಿ ನಡೆದಿರುವುದು ನಿಮ್ಮ ಮಗಳ ಅತ್ಯಾಚಾರ ಅಲ್ವಾ? ಅದಕ್ಕೆ ನಮಗೆ ಬಂದ ಇನ್ಫಾರ್ಮೇಶನ್ ಪ್ರಕಾರ ನಾವು ಎನ್ಕ್ವೈರಿ ಮಾಡುವುದು ನಮ್ಮ ಧರ್ಮ. ಅದರಲ್ಲಿ ಸತ್ಯವೇ ಆಗಲಿ ಅಸತ್ಯವೇ ಆಗಲಿ ತಿಳಿಯುವುದು ಕೋರ್ಟ್ನಲ್ಲಿ.
ಯಾರೋ ತುರುಳರು ನನ್ನ ಮಗಳನ್ನು ಅತ್ಯಾಚಾರ ಮಾಡಿ ಸಾಯಿಸ್ಬಿಟ್ರು ಸರ್. ಈಗ ನೀವು ನನ್ನನ್ನು ಅರೆಸ್ಟ್ ಮಾಡಿದ್ರೆ ನನ್ನ ಮಗಳಿಗಾದ ಸ್ಥಿತಿ ಸಮಾಜದ ಹೆಣ್ಣು ಮಕ್ಕಳಿಗಾಗುತ್ತೆ ಸರ್. ಸರ್, ನನ್ನ ಮಗಳ ಅತ್ಯಾಚಾರ ಮಾಡಿದಂಥವರನ್ನ ತುಂಡರಿಸಿ ಅಪರಾಧಿಯಾಗಿ ಬಂದು ನಿಮ್ಮ ಮುಂದೆ ತಲೆ ತಗ್ಗಿಸಿ ನಿಲ್ತೇನೆ ವಿನಃ ನಾನು ಹೀಗೆ ಬಿಟ್ರೆ ಈ ಸಮಾಜದ ಹೆಣ್ಣು ಮಕ್ಕಳಿಗೆ ಅದೇ ಸ್ಥಿತಿ ಆಗತ್ತೆ ಸರ್.
ನೋಡಿ ಅರುಣ್, ನೋಡಿ ಅರುಣ್, ಇಲ್ಲಿ ನಮ್ಮ ತಪ್ಪು ನಿಮ್ಮ ತಪ್ಪು ಅನ್ನೋದಕ್ಕಿಂತ ನಮಗೆ ಬಂದ ವರದಿಯ ಬಗ್ಗೆ ನಾವು ತಿಳಿಯುವುದು ಅನಿವಾರ್ಯ. ನಮ್ಮ ಕಾಲಿಗೆ ಬಿದ್ದು ಬೇಡುವುದಾಗ್ಲಿ, ನಮ್ಮ ಮುಂದೆ ಹತ್ತು ತೋರಿಸುವುದು ತಪ್ಪು. ನೋಡಿ, ಇಲ್ಲಿಯವರೆಗೂ ಮಾನವೀಯತೆಯಿಂದ ನಿಮ್ಮ ಮುಂದೆ ಕೇಳಿಕೊಂಡಿದೆ. ಇನ್ನು ಮುಂದೆ ನಮ್ಮ ಲಾಠಿಯಿಂದ ನಿಮ್ಗೆ ಬುದ್ಧಿಯನ್ನು ಕಲಿಸ್ಬೇಕಾಗುವುದು ಜೋಕೆ.
ಗೊತ್ತು ಸರ್, ನಿಮ್ಮಂತ ಅಧಿಕಾರಿಗಳ ಬಗ್ಗೆ ನನಗೆ ಚೆನ್ನಾಗಿ ಗೊತ್ತು ಸರ್, ಚೆನ್ನಾಗಿ ಗೊತ್ತು. ಹಣ ಇದ್ರೆ ಮಾತ್ರ, ಹಣ ಇದ್ರೆ ಮಾತ್ರ ಜನಸೇವೆ, ಇಲ್ಲ ಅಂದ್ರೆ ನಮ್ಮಂತ ಬಡವರ ಮರಣ ಪ್ರಸಂಗ ಮಾಡಿಸೋ ಕೆಟ್ಟ ಅಧಿಕಾರಿಗಳು ನೀವೇ ಅನ್ನೋದು ಗೊತ್ತು ಸರ್.
ಏನಾದ್ರು ಮಾತನಾಡಿದ್ರೆ ನಿನ್ನ ನಿಂತ ಜಾಗದಲ್ಲೇ ಜೀವಂತ ಸಮಾಧಿ ಮಾಡ್ಬೇಕಾಗುವುದು ಎಚ್ಚರ.
ಸರ್, ಕೋಪ ಬಂತು ಅಲ್ವಾ ಸರ್? ಸರ್, ನೀವೇ ಬಂದು ನಿಮ್ಮ ಮಗಳನ್ನ ನೀವೇ ಅತ್ಯಾಚಾರ ಮಾಡಿ ಸಾಯಿಸಿದ್ದೀರಿ ಅಂದಾಗ ನನಗೆ ಎಷ್ಟು ಕೋಪ ಬರ್ಬೇಡ ಸರ್, ಎಷ್ಟು ಕೋಪ ಬರ್ಬೇಡ ಸರ್. ಈ ಪ್ರಪಂಚದಲ್ಲಿ ಈ ಯಾವ ಅಪ್ಪನೂ ತನ್ನ ಮಗಳನ್ನ ಕೆಟ್ಟ ದೃಷ್ಟಿಯಿಂದ ನೋಡೋದಿಲ್ಲ ಸರ್, ನೋಡೋದಿಲ್ಲ. ಕೋಪದ ದೃಷ್ಟಿಯಿಂದ ಯಾವತ್ತೂ ನೋಡೋದಿಲ್ಲ ಸರ್, ಯಾವತ್ತೂ ನೋಡೋದಿಲ್ಲ. ರಾಧಿಕಾ,
ಏನ್ರಿ ಇದೆಲ್ಲ? ನಮ್ಮಂತ ಬಡವರ ಬಾಳಲ್ಲಿ ಇದೆಂತ ಘೋರ ಘಟನೆ ಬೀಸ್ತಾ ಇದ್ದಾರೆ.
ರಾಧಿಕಾ, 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 ರಾಧಿಕಾ,
ಮಗಳು ಮಗಳು ಬೇಕು ನಂಗೆ, ಆದ್ಯ ಬೇಕು ನನಗೆ, ನನ್ನ ಮಗಳು ನಂಗೆ ಬೇಕು.
ರಾಧಿಕಾ.
ಆದ್ಯ, ಆದ್ಯ.
ನೋಡ್ದೇನಮ್ಮ ಆದ್ಯ, ನೋಡ್ದೇನಮ್ಮ, ನಿನಗಾಗಿರೋ ಅನ್ಯಾಯವನ್ನ ಖಂಡಿಸಿ ಹೋರಾಟ ಮಾಡಬೇಕು ಅಂದ್ರೆ ನಿಮ್ಮ ತಂದೆಯೇ ತಪ್ಪಿತಸ್ಥನಾಗಿ ಮಾಡಿ ಅರೆಸ್ಟ್ ಮಾಡೋದಕ್ಕೆ ಹೊರಟಿದ್ದಾರೆ ಪಾಪಿಗಳು. ಇಲ್ಲ, ಯಾರು ಸರಿ ಇಲ್ಲ, ಕಾನೂನು ಸರಿ ಇಲ್ಲ. ನಮ್ಮಂತ ಬಡವರಿಗೆ ಯಾವ ಕಾನೂನು ನ್ಯಾಯ ಕೊಡಿಸೋದಿಲ್ಲ. ನನ್ ಮಗಳು ಬೇಕು, ಆದ್ಯ ಬೇಕು, ಆದ್ಯ ಬೇಕು. ಅಮ್ಮ,
ರಾಧಿಕಾ, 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 ಯಾಕಪ್ಪ, ಯಾಕಪ್ಪ ನನ್ನ ಬದುಕಿನಲ್ಲಿ ಇಷ್ಟೊಂದು ಘೋರವಾದ ಶಾಪವನ್ನು, ಯಾಕೆ ಶಾಪವನ್ನ ಅಂತ ತಪ್ಪನ್ನ ಮಾಡಿರೋದಾದ್ರೂ ಏನು ಹೇಳುದು? ರಾಧಿಕಾ, ಮಗಳು ಹೋದ್ಲು, ನೀನು ಕೂಡ ನನ್ನ ನನ್ನ ನೀರಿನಲ್ಲಿ ಬಿಟ್ಟೋದ್ಯಾ. ನನ್ನ ಮಗಳು ಅವಳಾಗಬೇಕು, ಇವಳಾಗಬೇಕು ಅಂತ ಏನೋ ಕನಸು ಕಂಡಿದ್ಯಲ್ಲಪ್ಪ. ಗೋಪುರಕ್ಕೆ ಅತ್ಯಾಚಾರದ ಅಸ್ತ್ರವನ್ನ ಪ್ರಯೋಗಿಸಿ ನನ್ನನ್ನ ನಡು ನೀರಿನಲ್ಲಿ ಕೈ ಬಿಟ್ಟು ಹೋಗಾಗ ಮಾಡಿ.
ಅರುಣ್ ಅವರೇ, ದಯವಿಟ್ಟು ನಮ್ಮನ್ನ ಕ್ಷಮಿಸಿ. ನಮ್ಮ ಕರ್ತವ್ಯ ನಾವು ಮಾಡಲೇಬೇಕಾಗ್ತದೆ. ನಿಮ್ಮನ್ನ ನಿಮ್ ನೋವು ನೋಡ್ತಿದ್ರೆ ನನ್ಗೆ ಏನ್ ಮಾಡ್ಬೇಕು ಅಂತ ಒಂದು ಅರ್ಥ ಆಗ್ತಾ ಇಲ್ಲ.
ನೀವಾದ್ರೂ ಏನ್ ಮಾಡ್ತೀರಾ ಸರ್?
ಯಾರೋ ಫೋನ್ ಮಾಡಿ ಅರುಣ ತನ್ನ ಹೆಂಡತಿಯ ಕತ್ತು ಹಿಚ್ಕಿ ಸಾಯಿಸಿದಾನೆ ಅಂದ್ರೆ ನೀವು ನಂಬಲೇಬೇಕಲ್ವಾ ಸರ್? ರಾಧಿಕಾ, ನೋಡಿದ್ಯೇನೆ ನೋಡಿದ್ಯೇನೆ ರಾಧಿಕಾ? ಇದು ಕಣೆ, ಇದು ನಮ್ಮಂತ ಬಡವರ ಕರುಳಿನ ಕೂಗು ರಾಧಿಕಾ, ಬಡವರ ಕರುಳಿನ ಕೂಗು.
ಕಾನ್ಸ್ಟೇಬಲ್, ಬೇಗ ಬೇಗ ಇವರಿಬ್ಬರ ಅಂತ್ಯಕ್ರಿಯೆ ಮುಗಿಸಿ ಇವರನ್ನ ಸ್ಟೇಷನ್ ಕರೆದೊಯ್ಬೇಕು.
ರಾಧಿಕಾ, ರಾಧಿಕಾ, ನಿಮ್ಮಿಬ್ಬರ ಮೇಲೆ ಪ್ರಮಾಣ ಮಾಡಿ ಹೇಳ್ತೀನಿ ರಾಧಿಕಾ, ನನ್ನ ಮಗಳ ಸಾವಿಗೆ ಕಾರಣರಾದವರು ಯಾವುದೇ ರಾಜಕಾರಣಿ ಆಗಿರ್ಲಿ, ಅವರ ಮಗನೇ ಆಗಿರ್ಲಿ, ಹೌದದು ಯಾರು ಅನ್ನೋದನ್ನ ಕಂಡು ಹಿಡಿದು ಅವರ ಸಮಾಧಿಗೆ ಬುನಾದಿ ಹಾಕ್ಲಿಲ್ಲ ನಾನು ನಿನ್ನ ಗಂಡ ಅರುಣನೇ ಅಲ್ಲ, ಅರುಣನೇ ಅಲ್ಲ, ಅರುಣನೇ ಅಲ್ಲ.
ನೋಡಿ ಅರುಣ್, ನಿಮ್ಮದೇನಿದ್ರು ಕೋರ್ಟಿನಲ್ಲಿ ನೋಡಿದ ನೋಡಿದ್ರಾಯ್ತು. ಮೊದಲು ಸ್ಟೇಷನ್ಗೆ ನಡೆಯಿರಿ.